Hi hello friends, ಎಲ್ಲರಿಗೂ ನಮಸ್ಕಾರ. Welcome to my channel Lokji Media. ನಾನು ನಿಮ್ಮ ಲೋಕ್ಜಿತ್ ಗೊತ್ತಲ್ಲ. ಸೊ ಬನ್ನಿ ಇವತ್ತಿನ Vlog ಸ್ಟಾರ್ಟ್ ಮಾಡೋಣ. ಇವತ್ತಿನ Vlog ಏನಪ್ಪಾ ಅಂತಂದ್ರೆ, ಅಪ್ಪ ಅಮ್ಮ ಎಲ್ಲರೂ ದೇವಸ್ಥಾನಕ್ಕೆ ಹೊರಗಡೆ ಹೋಗಿದ್ದಾರೆ ಗುರು. ಅಪ್ಪ ಅಮ್ಮ ಇಲ್ಲ ಮನೆಯಲ್ಲಿ. ಸೊ ಹಂಗಾಗಿ ಇವಾಗೆಲ್ಲ ಫುಲ್ ಕೆಲಸನೂ ನಮ್ದೇನೆ ಮನೆಯಲ್ಲಿ. ನಾವೇ ಎಲ್ಲ ಪ್ರಿಪೇರ್ ಮಾಡ್ಕೋಬೇಕು, ನಾವೇ ಎಲ್ಲಾನು ತಿನ್ಬೇಕು. ಸೊ ಹಾಗಾಗಿ ಹೇಗಿದೆ ಏನಿಲ್ಲ ಅಂತೆಲ್ಲ ನೋಡ್ಬೇಕಾಗುತ್ತೆ, ನೋಡೋಣ ಬನ್ನಿ. ಸೊ ಮನೆಯಲ್ಲಿ ನಮ್ಮಮ್ಮ ಅವರು ಹೋಗುವಾಗ ಲಾಸ್ಟ್ ಅಲ್ಲಿ ಏನ್ ಮಾಡಿದ್ರು, ಎಲ್ಲಾನು ಕ್ಲೀನ್ ಮಾಡಿದ್ರು ಮನೆನ. ಮನೆಲ್ಲ ಫುಲ್ ಕ್ಲೀನ್ ಮಾಡಿ, ಕಸ ಗುಡಿಸಿ, ಮನೆ ಒರೆಸಿ, ದೇವ್ರ ಪೂಜೆ ಮಾಡಿ, ಅಡ್ಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಇಟ್ಟು ಲಾಸ್ಟ್ ಅಲ್ಲಿ ಅವ್ರು ಹೋಗುವಾಗ ಯಾವ ರೀತಿಯಾಗಿದೆ ಕಿಚನ್ ಅಂತಂದ್ರೆ ಎಲ್ಲ ಗಲೀಜಾಗಿದೆ. ನೋಡ್ಬೋದು ನೀವು, ಕ್ಲೀನ್ ಆಗಿ ನೋಡಿ ಒಂದ್ಸಲ ಸುಯ್ ಟಮಕ್. ಈಗ ಮತ್ತೆ ಇದನ್ನೆಲ್ಲ ನಾನೇ ಕ್ಲೀನ್ ಮಾಡ್ಬೇಕು. ನಾನೇ ಕ್ಲೀನ್ ಮಾಡ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡು ನನಗೇನ್ ಬ್ರೇಕ್ಫಾಸ್ಟ್ ಬೇಕು ಅದನ್ನ ನಾನೇ ರೆಡಿ ಮಾಡ್ಬೇಕು. ಈ ಟಿವಿ ಬೇರೆ ಡಬ್ಬ ಸೌಂಡ್ ಮಾಡ್ತಾ ಇದೆ, ಆ ಟಿವಿನ ಆಫ್ ಮಾಡೋಣ ಫಸ್ಟ್. ಏ ಶಟಪ್. ಟಿವಿ ರಿಮೋಟ್ ಅಲ್ಲಿ ಅಮ್ಮ ಇದ್ರೆ ಎಲ್ಲ ಯಾವ್ಯಾವ್ದು ಇರ್ಬೇಕು, ಎಲ್ಲೆಲ್ಲಿ ಇರ್ಬೇಕು ಅದೇ ಜಾಗದಲ್ಲಿ ಇರುತ್ತೆ. ಅವ್ರಿಲ್ಲ ಅಂತಂದ್ರೆ ಯಾವ್ದುವೆ ಅಯ್ಯೋ ತಂದಾನೇ ಅದ ಸರಿ ಆಯ್ತು ಬಿಡ್ಲಿ. ಅವ್ರಿದ್ರೆ ಎಲ್ಲ ಯಾವ್ಯಾವ್ದು ಎಲ್ಲೆಲ್ಲಿ ಇರ್ಬೇಕು ಅಲ್ಲೆಲ್ಲ ಇರುತ್ತೆ. ಬಟ್ ಆದ್ರೆ ಅವ್ರಿಲ್ಲ ಅಂತಂದ್ರೆ ಯಾವ್ಯಾವ್ದು ಎಲ್ಲೆಲ್ಲಿ ಇರ್ಬೇಕು ಯಾವ್ದು ಅಲ್ಲಿರಲ್ಲ. You know Y? ನಾವ್ ಯಾವ್ದನ್ನು ಇಡೋ ಜಾಗದಲ್ಲಿ ಇಡಲ್ಲ, ಗೊತ್ತಲ್ಲ ನಾವ್ ಹೆಂಗೆ ಅಂತ. ಸೊ ಎಸ್, ಇವಾಗ ಮೊದಲನೇದಾಗಿ ಏನಪ್ಪಾ ಕೆಲ್ಸ ಅಂತಂದ್ರೆ, ಅಮ್ಮ ಅವರು ನಾಳೆ ಬರ್ತಾರೆ. ಸೊ ಅವ್ರು ನಾಳೆ ಬರುವಾಗ ಆಲ್ರೆಡಿ ಫುಲ್ ಸ್ಟೈನ್ ಆಗಿರ್ತಾರೆ, ಹೊರಗಡೆ ಹೋಗಿರ್ತಾರಲ್ವಾ. ಸೊ ಬರಕ್ಕಿಂತ ಮುಂಚೆ ಏನ್ ಮಾಡ್ಬೇಕು, ಈಗ ನಾವು ಇಲ್ಲೆಲ್ಲ ಒಂದ್ ಕಡೆಯಿಂದ ಕ್ಲೀನ್ ಮಾಡ್ತಾ ಕುತ್ಕೋಬೇಕಾಗುತ್ತೆ ಆಯ್ತಾ. ಸೊ ಅವ್ರಿಗೆ ಸ್ವಲ್ಪ ಕೆಲಸ ಕಡಿಮೆ ಆಗ್ಲಿ ಅಂತ ಮಾಡೋಣ, ಅವ್ರಿಗೊಂಚೂರು ಹೆಲ್ಪ್ ಮಾಡ್ಬೇಕಲ್ವಾ. ಯಾಕಂದ್ರೆ ಇರುವಾಗ್ಲೆಲ್ಲ ಅವ್ರೆಲ್ಲಾನು ನಮ್ ನೋಡ್ಕೋತಾನೆ ಇರ್ತಾರೆ. ಅಮ್ಮ ಕಾಫಿ, ಅಮ್ಮ ಊಟ, ಅಮ್ಮ ತಿಂಡಿ, ಅಮ್ಮ ಆ ಬಟ್ಟೆ ಈ ಬಟ್ಟೆ, ಅದು ಇದು, ಅದ್ ಕೊಡು ಇದ್ ಕೊಡು, ಏನ್ ಕೇಳಿದ್ರು ಎಲ್ಲಾನು ಕೊಡ್ತಾನೆ ಇರ್ತಾರೆ. ಸೊ ಎಸ್, ಸೊ ಈಗ ಅವ್ರು ಬರೋ ಅಷ್ಟರಲ್ಲಿ ನಾವು ಒಂದಷ್ಟು ಹೆಲ್ಪ್ ಮಾಡೋಣ ಅವರಿಗೆ, ಓಕೆನಾ? ಮಾಡೋಣ ಇರಿ. ಆ ಮಾಡಕ್ಕೂ ಮುಂಚೆ ಏನ್ ಮಾಡ್ಬೇಕು ಅಂತಂದ್ರೆ, ಏನ್ ಮಾಡ್ಬೇಕು ನನ್ಗೂ ಗೊತ್ತಿಲ್ಲ, ಒಂದ್ ಕಡೆಯಿಂದ ಕೆಲಸ ಸ್ಟಾರ್ಟ್ ಮಾಡ್ಬೇಕಷ್ಟೇ. ಸೊ ಎಸ್, ಬನ್ನಿ ಫಸ್ಟ್ ಈಗ ಕಿಚನ್ ನ ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಓಕೆ, ಕಿಚನ್ ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ಕೊಂಡ್ರೆ ಆಮೇಲೆಲ್ಲ ಆಟೋಮೆಟಿಕ್ ಆಗಿ ಸ್ಟಾರ್ಟ್ ಆಯ್ತು. ಆ ಕರ್ಣನಂತೆ ನಾ ಕೆಲ್ಸಕ್ ನಿಂತೆ, ಏನ್ ಮಾಡ್ಲಿ ತಿಳಿಯದೆ ಮಂಕಾಗಿ ಹೋದೆ, ರಾಶಿ ರಾಶಿ ಪಾತ್ರೆ ಇಲ್ಲಿ ಈಗ ಜಾತ್ರೆ, ಮಾಡಬೇಕು ಕೆಲಸ ಇದಿಲ್ಲದೆ. ಅಬ್ಬಾ ದೇವ್ರೇ, ಹೆಂಗಪ್ಪ ಇದನ್ನೆಲ್ಲ ಮುಗ್ಸೋದು? ಇವಾಗ ಕ್ಲೀನ್ ಮಾಡ್ಬೇಕು, ತುಳಿಬೇಕು. ಓಕೆ, let start. ಒಂದ್ ಕಡೆಯಿಂದ ಇಲ್ಲಿ ಏನೇನ್ ಬೇಕು ಏನೇನ್ ಬೇಡ ಅದನ್ನೆಲ್ಲ ಫಸ್ಟ್ ಒಂದ್ಸಲ ರೆಡಿ ಮಾಡ್ಕೊಳ್ಳ. ರೆಡಿ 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 ಎಲ್ಲ ಈಗ ತೊಳಿಬೇಕು. ಸೊ ಎಸ್, ಏನಂತಂದ್ರೆ ನಾನೀಗ ತೊಳಿತೀನಿ, ನೀವು ನಾನ್ ತೊಳೆಯೋದು ನೋಡ್ಕೊಂಡು ತೊಳೆಯೋದ್ ಕಲಿಬೇಡಿ. ಅಮ್ಮಂಗೆಲ್ಲ ನೀವೇನಾದ್ರು ಹೆಲ್ಪ್ ಮಾಡ್ಬೇಕು ಅಂತ ಇದ್ರೆ, ಸೊ ನೀವು ಅವರಿಗೆ ನಿಮ್ಮ ಫ್ರೀ ಟೈಮ್ ಅಲ್ಲಿ ಮಚಾ ಎಲ್ಲಿದೆಯೋ ಅಂತ ಫೋನ್ ಮಾಡಿದ ತಕ್ಷಣ ಫ್ರೆಂಡ್ ಜೊತೆ ಹೋಗೋದ್ ಬಿಟ್ಟು, ಮತ್ತೆ ಇನ್ನೊಂದೇನೋ ಅವ್ನ್ ಕರ್ದ ಇವ್ನ್ ಕರ್ದ ಅದೈತೆ ಇದೈತೆ ಅಂತ ಹೋಗೋದಕ್ಕಿಂತ ಮನೆಯಲ್ಲಿ ಜೊತೆಲಿ ಇದ್ದು ಅವ್ರಿಗೊಂಚೂರು ಹೆಲ್ಪ್ ಮಾಡ್ಕೊಟ್ರೆ ಅವ್ರಿಗೆ ಎಷ್ಟೋ ಖುಷಿ ಆಗುತ್ತೆ. ಸೊ ನೀವು ಒಂದ್ಸಲಿ ಟ್ರೈ ಮಾಡಿ. ನನಗೆ ಗೊತ್ತು ಒಂದಷ್ಟು ಜನ ನೀವು ನಿಮ್ ತಾಯಿಗೆ ಹೆಲ್ಪ್ ಮಾಡೇ ಮಾಡ್ತೀರಾ ಅಂತ ಮಾಡ್ತೀರಾ. ಎಸ್, ಹಂಗೆ ಎಲ್ರು ಕೂಡ ಮಾಡ್ಲೇಬೇಕು. ಮಾಡದೇ ಇರೋರು ಮಾಡಿ ಅದ್ರಲ್ಲಿರೋ ಒಂದು ಖುಷಿನ ನೀವು ಅನುಭವಿಸಿ ಅಂತ ಹೇಳ್ತಾ ನನಗೆ ಕೆಲಸ ಸ್ಟಾರ್ಟ್ ಮಾಡ್ತೀನಿ. ಕೆಲಸ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಫಸ್ಟ್ ಬೇಸಿಕಲಿ ನಂಗೊಂದು ಕವರ್ ಬೇಕು. ಆ ಕವರ್ ಇಲ್ಲಿದೆ, ಎಲ್ಲ ಕ್ಲೀನು ಮಾಡಬೇಕು ಈಗಿನ್ನು.
ನಮ್ಮಮ್ಮ ಬೈತಾರಲ್ಲ, ನಮ್ಮಪ್ಪ ಹೇಳ್ತಾರಲ್ಲ, ನೀನು ಕೆಲ್ಸಕ್ ಬಾರ್ದೋನಂತ. ಈಗ ನಾನು ಏನ್ ಮಾಡ್ಲಿ ನೀವೇ ಹೇಳಿ, ನಾನು ಸ್ವಲ್ಪ ಕೆಲ್ಸ ಮಾಡ್ಲಾ? ಕೆಲ್ಸನ ಮಾಡ್ಕೊಂಡ್ ನಾನು ಫುಲ್ಲು ಶಿಸ್ತಾಗಿ ಈಗ ಮಮ್ಮಿ ಡ್ಯಾಡಿಗೆ ಹೆಲ್ಪು ಮಾಡ್ಬೇಕು. ನಾನು ಈಗ ಕೆಲ್ಸ ಮಾಡ್ಬೇಕು, ಆದ್ರೆ ಮನೇಲಿ ನಾನು ಈಗ ಮನೆ ಕೆಲ್ಸ ಮಾಡುತ್ತೀನಿ, ಇಲ್ಲಿ ಕ್ಲೀನು ಮಾಡ್ತೀವಿ ನಾನು ಹೇಳಿ. ಸೊ ಈಗ ಒಂದ್ ಕಡೆಯಿಂದ ಮೇಲ್ಗಡೆ ಈ ಆ, ಏನದು ಏನಂತಾರೆ ಇದು ಸ್ಟವ್ ಇದನ್ನೆಲ್ಲಾನು ಕ್ಲೀನ್ ಮಾಡ್ಕೊಂಡ್ ಬಂದೆ. ಈ ಕಡೆ ಮೇಲ್ಗಡೆ ಎಲ್ಲ ಕ್ಲೀನ್ ಮಾಡಾಯ್ತು. ಆದ್ರೆ ನನಗೀಗ ಒಂದು ಕಾದಿರುವಂತ ಬಿಗ್ ಸರ್ಪ್ರೈಸ್ ಇಲ್ಲಿದೆ. ನನ್ನ ಕೆಲಸ ಯಾವ ಮಟ್ಟ ತುಂಬಿದೆ ಅಂತಂದ್ರೆ ಸಿಂಕಿಂತ ಮೇಲ್ ಬಂದ್ಬಿಟ್ಟಿದೆ ಪಾತ್ರೆ ಎಲ್ಲ. ಬಟ್ ಪರವಾಗಿಲ್ಲ, ಮಾಡೋಣ. ಅಂದರೆ ಕಾಪಾಡಪ್ಪ. ಫಸ್ಟ್ ಒಂದ್ ಕಡೆಯಿಂದ ಸ್ಟಾರ್ಟ್ ಮಾಡೋಣ. ಫಸ್ಟ್ ಒಂದ್ ಹೆಂಗೆ ಅಂತಂದ್ರೆ ಸಣ್ಣಕ್ಕೆ ಫಸ್ಟ್ ನೀರ್ ಬಿಟ್ಕೋಬೇಕು. ಪಾತ್ರೆ ತೊಳಿಯಕ್ಕೆ ಬರ್ದೇ ಇರೋರೆಲ್ಲ ಈ ಟ್ಯುಟೋರಿಯಲ್ನ ಕೇಳಿಸ್ಕೊಳ್ಳಿ. ಓಕೆ, ಫಸ್ಟ್ ಸಣ್ಣಕ್ಕೆ ನಲ್ಲಿಯಲ್ಲಿ ನೀರನ್ನು ಬಿಡಬೇಕು. ಒಂದು ಆ, ಒಂದು ಬಾಕ್ಸ್ ಅಲ್ಲಿ ಸೋಪನ್ನು ಇಟ್ಟುಕೊಂಡು ಅದನ್ನು ಉಜ್ಜಲು ಈ ತರ ಜಿಂಕನ್ನು ತೆಗೆದುಕೊಳ್ಳಬೇಕು. ತೆಗೆದುಕೊಂಡಿ ನಂತರ ಹೀಗೆ ಗಸಗಸ ಗಸಗಸ ಎಂದು ಉಜ್ಜಿ, ಬಸ ಬಸ ಕಸ ಕಸ ಅಂತ ಚೆನ್ನಾಗಿ ಉಜ್ಜಿ ಉಜ್ತಾನೇ ಇರಿ. ಉಜ್ಜಾದ್ಮೇಲೆ ಅಲ್ಲಿ ನಿಮ್ ಮುಖನೇ ಕಾಣಿಸ್ಬೇಕು, ಆ ತರ ಉಜ್ಬೇಕು, ಆಯ್ತಾ? ಅಂದ್ರೆ ಇದ್ರಲ್ಲ, ಇದ್ರಲ್ಲಿ ಮುಖ ಎಲ್ಲ ಕಾಣಲ್ಲ, ಇದು ಪ್ಲಾಸ್ಟಿಕ್ ತಟ್ಟೆ. ನಾನು ಹೇಳಿದ್ದು ಸ್ಟೀಲ್ ತಟ್ಟೆ. ಫಸ್ಟ್ ಈಗ ಒಂದ್ ಕಡೆಯಿಂದ ಪಾತ್ರೆ ತೊಳೆಯಕ್ಕೆ ಸ್ಟಾರ್ಟ್ ಮಾಡಾಯ್ತು. ಎಲ್ಲ ಟ್ಯುಟೋರಿಯಲ್ ನ ಕ್ಲೀನ್ ಆಗಿ ಫಾಲೋ ಮಾಡ್ಕೊಳ್ಳಿ. ಪಾತ್ರೆ ತೊಳೆಯಕ್ಕೆ ಬರ್ದಿರೋರೆಲ್ಲ ಪಾತ್ರೆ ತೊಳೆಯ ಹೇಗೆ ಅಂತ ಕಲ್ತ್ಕೊಳ್ಳಿ. Okay, so I am giving you the tutorial ನಾವು. ಫಸ್ಟ್ ಒಂದಷ್ಟು ಪಾತ್ರೆಗಳನ್ನ ಕಡಿಮೆ ಮಾಡ್ಕೊಳ್ಳೋಣ, ಬಟ್ ನೀರು ವೇಸ್ಟ್ ಮಾಡಬಾರ್ದು. ಸೊ ಹಾಗಾಗಿ ಒಂಚೂರು ಚೂರೇ ಚೂರು, ಒಂದೊಂದನಿ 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 ತರ. ಹಾ, ಇಷ್ಟು ಬರ್ಲಿ ಸಾಕು ನಮ್ಗೆ. ಇಷ್ಟರಲ್ಲಿ ಫಸ್ಟ್, ಯಾಕೆಂದ್ರೆ ಒಂದೊಂದು ಟೈಮು ಪಾತ್ರೆಗಳನ್ನ ವೆಟ್ಟು ಮಾಡ್ಕೊಂಡು ಕ್ಲೀನಾಗಿ ತೊಳಿಬೇಕಾಗುತ್ತೆ. ಸೊ ಹಾಗಾಗಿ ಫಸ್ಟು ಗ್ಯಾಸ್ ಸ್ಟವ್ ಅದನ್ನೆಲ್ಲ ಸೆಟ್ ಮಾಡಿಬಿಡೋಣ. ನಮ್ಮಮ್ಮ ಹೋಗ್ಬೇಕಾದ್ರೆ ಎಲ್ಲ ಕೆಲಸ ನಾನೇ ಮಾಡ್ಬಿಟ್ಟಿರ್ತೀನಿ ಅಂತಾರೆ. ಎಲ್ಲ ಕೆಲಸ ಪಾಪ ಅವರೇ ಮಾಡ್ತಾರೆ, ಇಲ್ಲ ಅಂತಲ್ಲ, ಅವ್ರು ಮಾಡ್ಬಿಟ್ಟೆ ಹೋಗೋದು. ಬಟ್ ಅವ್ರು ಅದೆಲ್ಲ ಮಾಡೋ ತನಕ ಅವರಿಗೆ ಲಾಸ್ಟ್ ಅಲ್ಲಿ ಅವ್ರು ಹೋಗ್ಬೇಕಾಗಿರುವಂತ ಟೈಮಿಂಗ್ ಇರುತ್ತಲ್ಲ, ಆ ಟೈಮೇ ಹೊಂಟೋಗಿರುತ್ತೆ. ಸೊ ಆಗ ಏನಾಗುತ್ತೆ ಅಂತಂದ್ರೆ ಫಸ್ಟ್ ಇಂದ ನಿಧಾನಕ್ಕೆಲ್ಲ ಕ್ಲೀನ್ ಮಾಡ್ಕೊಂಡ್ ಬರ್ತಾರ, ಲಾಸ್ಟ್ ಅಲ್ಲಿ ಫುಲ್ ಹರಿ ಬರಿಲಿ ಎಲ್ಲಾನು ತಿಂಡಿ ಮಾಡಿರಲ್ಲ ಅವರು, ಸ್ನಾನ ಮಾಡಿ ಪೂಜೆ ಮಾಡಿರ್ತ ಮಾಡ್ಬೇಕು ಅಂತ ವೇಟ್ ಮಾಡ್ತಾ ಇರ್ತಾರೆ. ಅದೆಲ್ಲ ಕೆಲಸ ಮುಗಿಸಿ ಮನೆ ಕೆಲಸ ಎಲ್ಲ ಆಮೇಲಿಂದ ಅವ್ರು ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಪೂಜೆ ಮಾಡಿ ಅದಾದ್ಮೇಲೆ ತಿಂಡಿ, ಅವ್ರು ದೇವ್ರ ಪೂಜೆ ಮಾಡದೆ ತಿಂಡಿ ಅಂತೂ ತಿನ್ನಲ್ಲ. ಸೊ ಅವ್ರಿಗೆ ನಿದ್ದೆನೇ ಬರಲ್ಲ ದೇವ್ರ ಪೂಜೆ ಮಾಡಿಲ್ಲ ಅಂತಂದು ಹೇಳ್ಬೇಕು ಅಂದ್ರೆ. ಓಕೆ, ಪರವಾಗಿಲ್ಲ, ಬಟ್ ಸ್ಟಿಲ್ ಎಸ್ ಅವ್ರು ಏನ್ ಹೇಳ್ತಾರೆ ಅದನ್ನ ಅವ್ರ ಮಾರ್ಗದರ್ಶನದಲ್ಲಿ ಹೋದ್ರೆ ಅಲ್ಲಿ ಇಲ್ಲಿ ಹೋಗಿ ಅಡಲಾಯ್ತೀವಲ್ಲ ಜಾಸ್ತಿ, ಆ ತರದ್ದಾಗೋದು ತಪ್ಪಿಸ್ಕೋಬಹುದು ಅಂತ ನನಗನ್ಸುತ್ತೆ. ನಿಜ ನಿಜ ಬಿಡಿ. ನಿಮ್ಗೇನ್ ಅನ್ಸುತ್ತೆ? ಅಪ್ಪ ಒಂದ್ ಮಾತು ಕೇಳ್ಬೇಕೋ ಕೇಳಬಾರ್ದು, ಕೇಳ್ಬೇಕೋ ಕೇಳಬಾರ್ದು ಅಂತ ನೀವ್ ಒಂದ್ಸತಿ ಥಿಂಕ್ ಮಾಡಿ ಹೇಳಿ. ಓಕೆ.
ಅವ್ವಾ, ವಿಜಿಲ್ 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 ಗಸಿಲ್ ಗಸಲ್ ವಿಜಿಲ್ ವಿಜಿಲ್ ಟಾವ್ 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 ಟಾವ್. ನಾವಿವತ್ತು ಕ್ಲೀನಿಂಗು, ನಾವಿವತ್ತು ಕ್ಲೀನಿಂಗು, ನಮ್ಮ ಮನೇಲಿ ನಾವೇ ಕ್ಲೀನರ್ ಇವತ್ತು. ಟನ್ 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 ಟನ್. ಸತಿ ಏನಾಗುತ್ತೆ ಅಂತಂದ್ರೆ ಕ್ಲೀನ್ ಮಾಡ್ಬೇಕಾದ್ರೆ ಫುಲ್ಲು ಕ್ಲೀನ್ ಆಗಿ ಕ್ಲೀನ್ ಮಾಡ್ಬೇಕಂತೆ. ಯಾಕೆ ಗೊತ್ತಾ? ನಾವು ತೊಳಿಬೇಕಾದ್ರೆ ಎರಡೆರಡು ಸತಿ ಡಬಲ್ ಚೆಕ್ ಮಾಡಿ ತೊಳಿಬೇಕು. ಯಾಕೆಂದ್ರೆ ನಮ್ಮ ಇನ್ಸ್ಪೆಕ್ಷನ್ ಮಾಡೋ ನಮ್ಮ ಎಕ್ಸಾಮಿನರು ಅಂದ್ರೆ ನಮ್ಮಮ್ಮ ಅವರು ಒಂದಲ್ಲ ಎರಡ್ ಸಲ ಮೂರ್ ಸಲ ತೊಳೆದ್ರು, ಏ ನೀ ಕರೆಕ್ಟಾಗಿ ತೊಳೆದಿಲ್ಲ, ನೀನ್ ಕರೆಕ್ಟಾಗಿ ಮಾಡಲ್ಲ, ನೀನ್ ಕ್ಲೀನಿಂಗ್ ಕರೆಕ್ಟಾಗಿ ಮಾಡಲ್ಲ ಅಂತ ಬಿಟ್ರೆ, ಅಯ್ಯೋ ನನ್ ಮಗ ಮಾಡ್ಬಿಟ್ಟ ಇಷ್ಟ್ ಕೆಲ್ಸಾನ ಅಂತ. ಹ್ಮ್ ಹ್ಮ್ ಯಾರಿಗೂ ಹೇಳಲ್ಲ. ಹೇಳ್ತಾರ ನಿಮ್ ಮನೇಲಿ? ಗೊತ್ತಿಲ್ಲ, ಹೇಳ್ಬೋದೇನೋ ನಿಮ್ ಮನೆಯವರು. ಬಟ್ ಫೈನಲಿ ಏನು ಮಾಡಕ್ಕಾಗಲ್ಲ. ನಾವು ಮಾಡುವಂತ ಕೆಲಸ ಅಚ್ಚುಕಟ್ಟಾಗಿ ಶ್ರದ್ಧೆ ಭಕ್ತಿಯಿಂದ ಮಾಡಿದ್ರೆ ಅದು ಹೆಂಗ ಏನಾಗ್ಬೇಕು ಅದಾಗುತ್ತೆ. ಇದು ನಿಮ್ಗೆ ಗೊತ್ತಿಲ್ವಾ? ಮುಂಚೆ ನಾನು ಹೇಳಿಲ್ವಾ, ಕೆಲಸ ನೀ ಮಾಡು, ಫಲನ ದೇವ್ರಿಗೆ ಬಿಡುವಂತ. ಹಂಗೆ ನಾವು ಏನೇ ಕೆಲಸ ಮಾಡಿದ್ರು ಇದರದ್ದು ಫಲಿತಾಂಶ ನಮ್ಮ ಮದರ್ ಇಂಡಿಯಾಗೆ ಬಿಡ್ಬೇಕು. ಅದಕ್ಕೆ ಒಂದ್ಸತಿ ಉಜ್ತೀನಿ, ತೊಳಿತೀನಿ, ನಾನೇ ಒಂದ್ಸತಿ ಎಕ್ಸಾಮಿನ್ ಮಾಡ್ಬಿಡ್ತೀನಿ, ಏನಾದ್ರು ಕಾಣ್ತೈತಾ ಕೊಳೆ ಕಣಿಗೆ ಅಂತ. ಕಾಣಿಸ್ಬಿಟ್ರೆ ಮತ್ತೆ ಗಸ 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 ಅಷ್ಟೇ. ತಗೊಳ್ಳಿ, ಉಜ್ತಾರಿ ಉಜ್ತಾರಿ ಉಜ್ತಾನೆ ಇರಿ ಅಂತ. ಹಾ, ಏನು ಕಾಣ್ತಿಲ್ಲ, ಕ್ಲೀನ್ ಆಗೈತೆ. ನಮಗೂ ಅಲ್ಪ ಸ್ವಲ್ಪ ತೊಳೆಯಕ್ ಬರ್ತದೆ, ಪರವಾಗಿಲ್ಲ. ನೀರು ಇಷ್ಟೇ ಇಷ್ಟೇ ಬಿಟ್ಕೋಬೇಕು, ಇಲ್ಲಾಂದ್ರೆ ನಮ್ಮ ಮಮ್ಮಿ ಬೈತಾರೆ. ಕ್ಲೀನ್ ಮಾಡು, ಕ್ಲೀನ್ ಮಾಡು ಪಾತ್ರೆಯನ್ನ, ಕ್ಲೀನ್ ಕ್ಲೀನ್ ಆಗಿ ಕ್ಲೀನ್ ಮಾಡು ಪಾತ್ರೆಯನ್ನ ಕ್ಲೀನು. ಯಾವ್ದ್ರಲ್ಲಿ ಮಾಡ್ತಿದ್ಯಾ ಪಾತ್ರೆಯನ್ನ ಕ್ಲೀನು? ಸೋಪು ಜುಂಬು ಹಿಡ್ಕೊಂಡು ಕ್ಲೀನು. ಇದು ಯಾರು ಬರೆದ ಕಥೆಯು, ಪಾತ್ರೆ ತೊಳಿಬೇಕು ಎಂಬ ವ್ಯಥೆಯು, ಆದ್ರೂ ಬೇಜಾರ್ ಮಾಡ್ಕೊಳ್ಳಲ್ಲ, ನಾನ್ ಪಾತ್ರೆ ತೊಳಿತೀನಿ. ಉಜ್ಜಿ ಉಜ್ಜಿ ತೊಳೆದು ತೊಳೆದು ಪಾತ್ರೆಯನ್ನು ಸ್ವಚ್ಛಿಸು, ಸ್ವಚ್ಛತೆ ಸ್ವಚ್ಛತೆ. ಪಾತ್ರೆಯ ನೀವು ತೊಳೆಯಿರಿ, ಸಾಬೂನು ಹಾಕಿಕೊಂಡು ತೊಳೆಯಿರಿ ತೊಳೆಯಿರಿ. ಸ್ವಲ್ಪ ಕೊರೆ ಸ್ವಲ್ಪ ಕೊಳೆ ಇದ್ರೆ ಸಾಕು ಒಂದು ಚಿಕ್ಕ ಸ್ಕ್ರಬ್ಬು, ಇಲ್ಲ ಅಂದ್ರೆ ತಗೋಬೇಕು ಮತ್ತೆ ಒಂದು ಸ್ಕ್ರಬ್ಬು. ಏನು ಕಾಣಿಸ್ತೀಯಾ? ಕಾಣಿಸ್ತಾ ಇದೆಯಾ ಏನಾದ್ರೂ? ಏನಾದ್ರು ಕಾಣಿಸ್ತಾ ಇದೆಯಾ? ನಂಗೇನು ಕಾಣಿಸ್ತಾ ಇಲ್ಲ, ಎಲ್ಲ ಉಜ್ಜಿ ತೊಳೆದಾಕ್ಬಿಟ್ಟಿನಿ. ನಿಮ್ಗೇನಾದ್ರು ಕಾಣಿಸ್ತಾ ಇದೆಯಾ? ಕಾಣಿಸ್ತಿಲ್ಲ ತಾನೆ? ನನಗೆ ಗೊತ್ತು ಕಾಣಲ್ಲ, ಯಾಕಂದ್ರೆ ಆ ಥರ ತೊಳೆದಿದ್ದೀನಿ ಗೊತ್ತಲ್ಲ. ಮಜಾಪ ಮಜಾ, ತೊಳೆಯಿರಿ ತೊಳೆಯಿರಿ ತೊಳಿತಾನೇ ಇರಿ.
ಸೊ ಎಸ್, ಪಾತ್ರೆ ಎಲ್ಲ ತೊಳೆದಾಯ್ತು, ಎಲ್ಲ ಮುಗೀತು. ಬಟ್ ಟೈಮ್ ಮಾತ್ರ ಸಖತ್ತಾಗೈತೆ ಟೈಮ್ ಒಬ್ರು. ಟೈಮ್ ಹೆಚ್ಚು ಕಡಿಮೆ ಈಗ ಹನ್ನೊಂದು ಗಂಟೆ, ಹನ್ನೊಂದು ಒನ್ ಅಂಡ್ ಹಾಫ್ ಅವರ್ ಆಗೈತೆ. ಸೊ ನಾವಾದ್ರೆ ಈಗ ಒಂದ್ ಕೆಲಸ ಮಾಡ್ಬೇಕಂದ್ರೆ ಸುಸ್ತಾಗೋಯ್ತು. ಬಟ್ ಎಲ್ಲ ತಾಯಿ ಅಂದ್ರು ಅದ್ ಹೆಂಗೆ ಮನೇನ ನಿಭಾಯಿಸಿ ಎಲ್ಲಾನು ಕ್ಲೀನ್ ಮಾಡ್ಕೋತಾರಲ್ಲ, ಹ್ಯಾಟ್ಸ್ ಆಫ್ ಅವರಿಗೆ ನಿಜವಾಗ್ಲೂ. ಯಪ್ಪ, ಯಾವ ಲೆವೆಲ್ ಕಷ್ಟ ಇರುತ್ತೆ ಗೊತ್ತಾ ಗುರು. ಯಾವತ್ತು ಅಪ್ಪ ಅಮ್ಮ ಇರೋ ತನಕ ಮನೆ ಕೆಲಸ, ಮನೆ ಜವಾಬ್ದಾರಿ, ಅದ್ರ ಬಗ್ಗೆ ವ್ಯಾಲ್ಯೂ ಏನು ಅಂತ ಗೊತ್ತಿರಲ್ಲ. ಸುಮ್ಮನೆ ನೀ ಯಾವಾಗ್ಲೂ ಲೇಟು, ನೀನ್ ಹಂಗೆ, ನೀನ್ ಹಿಂಗೆ, ನೀ ಅದ್ ಮಾಡ್ತೀಯ, ಇದು ಮಾಡ್ತೀನಿ, ಬೇಗ ಬರಲ್ಲ, ಅದು ಇದು ಅಂತೆಲ್ಲ ಮಾತಾಡ್ತಾನೆ ಇರ್ತೀವಿ. ಬಟ್ ನಿಜ ಕೆಲಸ ಮಾಡಕ್ ನಿಂತ್ಕೊಂಡಾಗ್ಲೇ ಗೊತ್ತಾಗುತ್ತೆ ಅದ್ರ ಕಷ್ಟ ಏನು ಅಂತ. ತಾಯಿಗಂತೂ ಇನ್ನು ನೆಕ್ಸ್ಟ್ ಲೆವೆಲ್ ಗೌರವ ಕೊಡ್ಬೇಕು. ಯಾಕಂದ್ರೆ ಮನೆ ನಿಭಾಯಿಸೋಳು ತಾಯಿ, ದುಡ್ಡು ತಂದು ಹಾಕೋರ್ ತಂದೆ, ತಿಂದ್ ಹಾಕೋರ್ ನಾವು, ತೊಳೆಯೋರು ಮತ್ತೆ ಅವರೇ. ಇಲ್ಲ ಅಂದ್ರೆ ಎಲ್ಲ ಕೆಲಸ ಮಾಡಿ ಮಾಡಿ ಎಷ್ಟು ಅಂತ ಮಾಡ್ತಾರೆ, ಮಿಷಿನ್ ಆಗ್ರು ಮಾಡಕ್ಕೆಲ್ಲ ಕೆಲಸನ. ಸೊ ಬಟ್ ಎಸ್, ನನ್ಗೆ ಅನ್ಸುತ್ತೆ, ಬಟ್ ಬೇಡ, ಎಲ್ಲಾ ತಾಯಂದ್ರಿಗೂ ಅವರ ಮಕ್ಕಳು, ಗಂಡ್ಮಕ್ಳು ಯಾರೇ ಆಗ್ಲಿ, ಅವ್ರವ್ರ ಕೆಲಸಗಳಲ್ಲಿ ಅವ್ರವ್ರು ಬಿಸಿ ಹೋಗ್ತಾರೆ, ಗಂಡ್ಮಕ್ಳಾಗಿರ್ಬೋದು ಹೆಣ್ಮಕ್ಳಾಗಿರ್ಬೋದು. ಸೊ ಬಟ್ ಪ್ಲೀಸ್ ಎಲ್ಲಾರು ಅವ್ರ ತಂದೆ ತಾಯಿಗಳಿಗೆ, I mean ನಿಮ್ಮ ತಂದೆ ತಾಯಿಗಳಿಗೆ ಒಂದು ಚಿಕ್ಕ ಸಹಾಯ ಮಾಡಿ, ಅದು ಅವ್ರಿಗೆ ತುಂಬಾ ಖುಷಿ ಕೊಡುತ್ತೆ. ಒಂದು ಚಿಕ್ಕ ಕೆಲಸ ಮುಗಿಸ್ಕೊಟ್ರೆ ಅವರಿಗೆ, ಅಪ್ಪ ಈ ಕೆಲಸ ಮುಗೀತಲ್ಲ ಅನ್ನೋ ಒಂದು ನೆಮ್ಮದಿ ಇರುತ್ತೆ. ಸೊ ಹಾಗಾಗಿ ನಿಮ್ಗೆ ಹೇಳ್ತಾ ಇದೀನಿ. ಸೊ ಎಸ್ ಗಾಯ್ಸ್, ಈಗ ನೆಕ್ಸ್ಟ್ ಕಸ ಗುಡಿಸೋ ಕಾರ್ಯಕ್ರಮ ಇದೆ, ಕಸ ಗುಡಿಸ್ಬೇಕು. ಒಂದ್ ಐದು ನಿಮಿಷ ರೆಸ್ಟ್ ಮಾಡ್ತೀನಿ, ಅದಾದ ನಂತರ ಕಸ ಗುಡಿಸ್ತೀನಿ. ಓಕೆ, ಫೈನಲಿ ಪಾತ್ರೆ ತೊಳೆದಿದ್ದಾಯ್ತು, ಕಸ ಗುಡ್ಸಿದ್ದಾಯ್ತು, ಎಲ್ಲ ಮುಗೀತು. ಸೊ ಈಗ ಫೈನಲಿ ನಾವು ಹೋಗಿ ಈಗ ಸ್ನಾನ ಮಾಡಿ ನೆಕ್ಸ್ಟ್ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೇಕು, ರಾಘವೇಂದ್ರ ಮಠಕ್ಕೆ ಹೋಗಿ ಬರ್ಬೇಕು ಗುರು, ಹೋಗ್ಲೇಬೇಕು actually. But time eleven forty ಆಗೋಯ್ತು, ಪರವಾಗಿಲ್ಲ, ಬಟ್ ಸ್ಟಿಲ್ ಹೋಗಿ ಬರೋಣ. ಓಕೆ, ಈ ವ್ಲಾಗಲ್ಲಿ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಮನೇಲಿ ತಾಯಿ ಇಲ್ಲ ಅಂತಂದ್ರೆ ಎಷ್ಟು ಕಷ್ಟ ಆಗುತ್ತೆ ಅನ್ನೋದು ಅನುಭವಿಸಿರೋರ್ಗೆ ಗೊತ್ತು. ಎಷ್ಟೋ ಜನಕ್ಕೆ ತಾಯಿ ಇರಲ್ಲ, ಅವ್ರಿಗೆ ಗೊತ್ತು. ಎಷ್ಟೋ ಜನ ಕಷ್ಟ ಪಡ್ತಿರ್ತಾರೆ. ಸೊ ಎಷ್ಟೋ ಜನ ತಾಯಂದಿರಿಗೆ ಹುಷಾರಿರಲ್ಲ, ಎಷ್ಟೋ ಜನ ಅವ್ರ ಕೈಲಿ ಏನೂ ಮಾಡಕ್ ಆಗ್ತಿರಲ್ಲ ಅಂತ ಟೈ ಪರಿಸ್ಥಿತಿಲಿ ಆ ಸಹಾಯ ಮಾಡೋ ಮಕ್ಳುಗಳು ಗೊತ್ತಿರುತ್ತೆ ಕಷ್ಟಗಳೇನು ಅಂತ. ಸೊ ಇದು ಹೇಳ್ತಾ ಈ Vlog ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಗೈಸ್. ಸೊ ಎಸ್, ಎಲ್ಲಾ ತಾಯಂದಿರಿಗೂ ಅವ್ರವ್ರ ಮಕ್ಕಳು ದಯವಿಟ್ಟು ಹೆಲ್ಪ್ ಮಾಡಿ, ಸಪೋರ್ಟ್ ಮಾಡಿ ಅವರಿಗೆ. ತುಂಬಾನೇ ಆ ಕೆಲಸದಲ್ಲಿ ಸ್ಟ್ರೆಸ್ ಆಗದೆ ಇರೋ ರೀತಿ ನೋಡ್ಕೊಳ್ಳಿ ನಿಮ್ ತಂದೆ ತಾಯಿನ, ಯಾಕೆಂದ್ರೆ ನಿಮ್ ಜನ್ಮ ಕೊಟ್ಟವ್ರವ್ರೆ ಅಲ್ವಾ, ಅಷ್ಟೇ. ಅಟ್ಲೀಸ್ಟ್ ಅದನ್ನಾರು ಮಾಡ್ಬೇಕು. ಓಕೆ ಗೈಸ್, ಟೇಕ್ ಕೇರ್. ನನ್ನ channel name Lokji media. So ನಾನು ಮುಂಚೆನೇ ಹೇಳ್ದಾಗೆ ಫಾಲೋ ಮಾಡಿ ಅಂತ ಹೇಳ್ತಾ ಇದ್ದೀನಿ.
ಈ Vlog ನಿಮ್ಗೆ ಇಷ್ಟ ಆಗಿದ್ರೆ like ಮಾಡಿ, subscribe ಮಾಡಿ, share ಮಾಡಿ. ನಾನು ನಿಮಗೆ ನೆಕ್ಸ್ಟ್ Vlog ಜೊತೆಲಿ ಸಿಗ್ತೀನಿ. ಬಾಯ್.